ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಶುಕ್ರವಾರದ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. ಇದ್ರ ಜೊತೆ ಶನಿವಾರದ ಬ್ಲಾಗ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಶೇರ್ ಮಾಡ್ತಾ ಇದ್ದೀನಿ, ವಿಡಿಯೋನ ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ಇವತ್ತೇನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನೆ ಮುಂದೆನೇ ಇರುವಂಥ ಸೈಟ್ನ ಅಧಿಪೂಜೆ ಮಾಡಿದ್ವಲ್ವ, ಅದ್ರ ಕೆಲಸ ಎಲ್ಲಿವರೆಗೂ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಇದು ಪಿಲ್ಲರ್ ಹಾಕೋದಕ್ಕೆ ಗುಂಡಿಗಳನ್ನ ತೆಗೆದಿದ್ರೆ ಸ್ವಲ್ಪ ಲೇಟೇ ಆಗಿದೆ ಕೆಲಸ ಅಂತಲೇ ಹೇಳ್ಬೋದು. I think ಸೋಮವಾರದಿಂದ ಕಂಟಿನ್ಯೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇದೇನು ಹೆಜ್ಜೆಗಳು ಅಂತಂದರೆ ಕುರಿ ಮೇಕೆ ಎಲ್ಲ ಮೇಯಿಸೋದಕ್ಕೆ ಬರ್ತಾರೆ ಇಲ್ಲಿ, ಅದು ಓಡಾಡಿರೋ ಅಂಥದ್ದು ಹೆಜ್ಜೆಗಳು. ಸ್ವಲ್ಪ ನೀರಿರೋದ್ರಿಂದ ಬೆಡ್ಡಿಂಗಿಗೆ ಪ್ರಾಬ್ಲಮ್ ಆಗಿದೆ, ಮಳೆ ಬಂದೆಲ್ಲ ತುಂಬಿಕೊಂಡಿದೆ ಅಲ್ವಾ, ಅದು ಡ್ರೈ ಆಗಬೇಕು. ಸುಜಿತ್ ನೋಡಿ ಹೊರಗಡೆ ಬಂದುಬಿಟ್ರೆ ಮಣ್ಣಲ್ಲಿ ಆಟ ಆಡೋದೇ ಒಂದು ಕೆಲಸ. ಮತ್ತು ಸ್ವಲ್ಪ ತುಳಸಿ ಗಿಡ ಸ್ವಲ್ಪ ಬಿಸಿಲು ಯಾವ ಕಡೆ ಬರುತ್ತೆ ಅದೇ ಕಡೆ ವಾಲ್ತಾ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ಹಳೆ ಮಣ್ಣನ್ನು ತೆಗೆದು ಸ್ವಲ್ಪ ಹೊಸ ಮಣ್ಣನ್ನು ಹಾಕಿ ಒಂದು ಕೋಲನ್ನ ಹಾಕಿ ನಾನು ಕಟ್ತಾ ಇದ್ದೀನಿ. ಯಾಕೆ ಅಂದರೆ ನನಗೆ ಓಡಾಡ್ಬೇಕಾರೆಲ್ಲ ನನಗೆ ಬಡೀತಾ ಇತ್ತು, ಸೈಡು ಓಡಾಡ್ಬೇಕಾರೆಲ್ಲ ಅದು ಟಚ್ ಆಗ್ತಾಯಿತ್ತು. ಅಂದರೆ ಕೆಲವೊಂದು ಸಲ ಈಗ ಸ್ನಾನ ಮಾಡಿರೋದಿಲ್ಲ ಇನ್ನೂ, ಅಲ್ಲೆಲ್ಲ ಓಡಾಡಿದಾಗ ಸ್ವಲ್ಪ ಟಚ್ ಆಗ್ತಿರುತ್ತೆ. ಹಾಗಾಗಿ ಸ್ನಾನ ಮಾಡ್ದಲ್ಲೇ ತುಳಸಿ ಗಿಡನ ಮುಟ್ಟಬಾರ್ದು, ಯಾಕೆಂದರೆ ಅದರ ಒಂದು ಪಾಪಕ್ಕೆ ಗುರಿ ಆಗ್ಬಿಡ್ತೀವಿ. ಹಾಗಾಗಿ ಸ್ಟ್ರೈಟಾಗಿ ಈಗ ಕಟ್ಕೋತಾ ಇದ್ದೀನಿ. ನನಗೆ ತುಳಸಿ ಗಿಡ ಇಲ್ಲ ಅಂದರೆ ಪೂಜೆ ಅಪೂರ್ಣ ಅಂತಲೇ ಹೇಳ್ಬಹುದು. ಯಾಕೆ ಅಂತಂದರೆ ಈ ಹರಿ ಭಕ್ತರು ಅಂದರೆ ಹರಿ ಅಂದರೆ ವಿಷ್ಣು, ವಿಷ್ಣುವನ್ನು ಪೂಜಿಸುವಂಥವರು. ಈಗ ವಿಷ್ಣುವಿನ ದಶಾವತಾರ ನೋಡಿದ್ರೆ, ಅಂದರೆ ವಿಷ್ಣುವಿನ ದಶಾವತಾರದ ಬಗ್ಗೆ ನಾನು ಹೇಳ್ತಾ ಇಲ್ಲ. ಹರಿ ಅಂದರೆ ವಿಷ್ಣುವನ್ನು ಪೂಜೆ ಮಾಡುವಂಥ ಎಲ್ಲರ ಮನೆಯಲ್ಲೂ ಕೂಡ ತುಳಸಿ ಗಿಡನ ಇಟ್ಟೇ ಇಟ್ಟೇ ಇಟ್ಟಿರ್ತಾರೆ. ಅಂದರೆ ಶ್ರೀರಾಮ, ಲಕ್ಷ್ಮೀ ನರಸಿಂಹಸ್ವಾಮಿ, ಲಕ್ಷ್ಮೀನಾರಾಯಣ, ಸತ್ಯನಾರಾಯಣ, ತಿರುಪತಿ ತಿಮ್ಮಪ್ಪ, ಈ ಥರ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಮನೆ ದೇವರುಗಳಿರುತ್ತಲ್ಲ, ಅಂಥವರು ತುಳಸಿ ಗಿಡನ ಖಂಡಿತ ಮನೆ ಬಾಗಿಲಲ್ಲಿ ಇಟ್ಟೇ ಇಟ್ಟಿರ್ತಾರೆ. ಅಂದರೆ ಹರನ ಭಕ್ತರು, ಹರ ಅಂದರೆ ಶಿವ, ಶಿವನನ್ನು ಪೂಜೆ ಮಾಡುವಂಥವರು ಏನು ಬಿಲ್ವಪತ್ರನ ಜಾಸ್ತಿ ಉಪಯೋಗಿಸ್ತಾರೆ. ಅವರು ತುಳಸಿ ಪಾಟ್ ಆಗಲಿ ತುಳಸಿನ ಉಪಯೋಗಿಸೋದಿಲ್ಲ. ತುಳಸಿನ ಎಲ್ಲರೂ ಪೂಜೆ ಮಾಡ್ಬೋದು, ತೊಂದರೆ ಏನೂ ಇಲ್ಲ. ಅಂದರೆ ಕೆಲವಷ್ಟು ಮನೆಯಲ್ಲಿ ಹೇಳೋದು ಹರನ ಪೂಜೆ ಮಾಡುವಂಥವರು ತುಳಸಿ ಪಾಟ್ನ ಇಟ್ಟಿರೋದಿಲ್ಲ. ನನಗೆ ಸ್ವಲ್ಪ ತುಳಸಿ ಪಾಟ್ ಇರಲೇಬೇಕು, ಅಂದರೆ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲೇನು ಮಾಡ್ತಾಯಿದ್ದೀನಿ ಗೊತ್ತಾ ಸ್ನೇಹಿತರೆ, ಇದು ಒಂದು ದಾಸವಾಳದ ಗಿಡ ಕಟ್ ಮಾಡಿಬಿಟ್ಟಿದ್ದೀನಿ, ಹೂವೆಲ್ಲ ಮರ್ತೋಗಿದೆ, ಹೊಸ ಚಿಗುರು ಬರಲಿ ಅಂತ. ಇದು ಪಾಟೆ ಒಡೆದೋಗ್ಬಿಟ್ಟಿತ್ತು, ಬೇರೆಲ್ಲ ದಪ್ಪ ಆಗಿ. ಹಾಗಾಗಿ ನಾನು ಈ ಬಕೆಟ್ಗೆ ಹಾಕಿ ಹೊಸ ಮಣ್ಣನ್ನು ಹಾಕಿ ಫಿಲ್ ಮಾಡಿ ಇಟ್ಟಿದ್ದೀನಿ. ಇವಾಗ ಶನಿವಾರದ ಕಂಟಿನ್ಯೂಸ್ ಬ್ಲಾಗ್ ಬರ್ತಾಯಿದೆ. 4 ಗಂಟೆಗೆ ಎದ್ದು ದೇವ್ರ ಮನೆಯನ್ನೆಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆಯೋದಕ್ಕಿಟ್ಟು, ಪೂಜಾ ರೂಮೆಲ್ಲ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು, ಪೂಜಾ ರೂಮೆಲ್ಲ ಕಳಸ ಎಲ್ಲ ತೆಗೆದು ಪೂಜಾ ರೂಮ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಿಮಗೆ ಗೊತ್ತೇ ಇದೆ ನಮ್ಮ ಶನಿವಾರದ ಪೂಜೆ ಲಕ್ಷ್ಮೀ ನರಸಿಂಹಸ್ವಾಮಿ ಸುಮಾರು ಜನ ನನಗೆ ಕೇಳ್ತಾ ಇದ್ದೀರಾ ಹಾಲ್ನಲ್ಲಿ ಇಟ್ಟಿರುವುದು ಲಕ್ಷ್ಮೀ ನರಸಿಂಹಸ್ವಾಮಿ ಫೋಟೋನ ಅಂತ. ಹೌದು, ನಮ್ಮ ಮನೆ ದೇವರು ದೇವರಾಯನ ದುರ್ಗದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ಆಗಿರೋದ್ರಿಂದ ನಾವು ಅದು ಲೈಟಿಂಗ್ ಫೋಟೋನ ಹಾಲ್ನಲ್ಲೇ ಇಟ್ಟಿದ್ದೀವಿ, ಪೂಜಾ ರೂಮ್ನಲ್ಲಿ ಇಡೋದಕ್ಕೆ ಜಾಗ ಇಲ್ಲ. ಹಾಗಾಗಿ ಈಗ ಹೊಸ್ಲೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇದೆಲ್ಲ ಇಟ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು, ಒಂದು 10 ನಿಮಿಷ ಲೇಟ್ ಆಯಿತು ಎದ್ದಿದ್ದು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಶನಿವಾರದ ಪೂಜೆನ ಮಾಡ್ಕೋತಾ ಇರೋದು. ಯಾವಾಗಲೂ ಅಷ್ಟೇ ನಮಗೆ ಬೆಳಗ್ಗೆನೇ ಮಾಡಿ ಅಭ್ಯಾಸ. ಅಂದರೆ ಈ ತಿಂಡಿ ಎಲ್ಲ ತಿಂದು ಆಮೇಲೆ ಸ್ನಾನ ಮಾಡಿಕೊಂಡು ಈ ಥರ ವಾರ ಮಾಡೋದಕ್ಕೆ ಆ ಥರ ಇಷ್ಟ ಆಗಲ್ಲ. ಪ್ರತಿನಿತ್ಯ ಮಾಡ್ತೀವಿ, ಅಂದರೆ ವಾರ ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡ್ತೀವಲ್ವ, ಹಾಗಾಗಿ ಬೆಳಗ್ಗೆನೇ ಎದ್ದಿದ ತಕ್ಷಣ ಮಾಡ್ಕೋತೀವಿ. ಇವಾಗ ದೇವರ ನೈವೇದ್ಯಕ್ಕೆ ನಾನು ಖಾರ ಪೊಂಗಲು ಸಿಹಿ ಪೊಂಗಲ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಖಾರ ಪೊಂಗಲ್ ಸಿಹಿ ಪೊಂಗಲ್ ಮಾಡ್ತಾ ಇರ್ತೀನಿ. ಪೂಜೆಗೆ ಏನಾದರೂ ಸಿಹಿ ಇಡಲೇಬೇಕು ನಮ್ಮ ಮನೆಯಲ್ಲಿ. ಹಾಗಾಗಿ ಸಿಹಿ ಪೊಂಗಲ್ಲು ಅಥವಾ ಬಾಳೆಹಣ್ಣು ರಸಾಯನ, ಇವಾಗ ಕೆಲವೊಂದು ಸಲ ಅನ್ನ ಸಾಂಬಾರು ಇಟ್ಟಿರ್ತೀನಿ ಪೂಜೆಗೆ, ಅದ್ರ ಜೊತೆಗೆ ಬಾಳೆಹಣ್ಣು ರಸಾಯನ, ಸಿಹಿ ಅವಲಕ್ಕಿ ಇದೆಲ್ಲ ಮಾಡಿರ್ತೀವಿ. ಇವತ್ತು ತುಂಬ ದಿವಸ ಆಗಿತ್ತು ಖಾರ ಪೊಂಗಲ್ ಮಾಡಿ, ಹಂಗಾಗಿ ಖಾರ ಪೊಂಗಲ್ ಮಾಡ್ಕೋತಾ ಇದ್ದೀನಿ. ಸಿಹಿ ಪೊಂಗಲ್ ಕೂಡ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ, ರೋಹಿತು ಸುಜಿತ್ತು ನಮ್ಮ ಮನೆಯವ್ರಿಗೆ ಎಲ್ರಿಗೂ ಕೂಡ ಖಾರ ಪೊಂಗಲ್ ಅಂದರೆ ಇಷ್ಟ. ನೈವೇದ್ಯಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಘಮ ಬರೋವರೆಗೂ ಹೆಸರು ಬೇಳೆನ ಹುರ್ಕೊಂಡಿದ್ದೀನಿ. ಜೊತೆಗೆ 1.5 ಪಾವಷ್ಟು ಅಕ್ಕಿನ ಹಾಕ್ಕೊಂಡು ಒಂದು ಕಾಲು ಪಾವಷ್ಟು ಹೆಸರು ಬೇಳೆನ ಹುರಿದು ಇವಾಗ ವಾಶ್ ಮಾಡ್ಕೊಂಡಿದ್ದೀನಿ. ಒಂದೆರಡು ಸಲ ವಾಶ್ ಮಾಡಿಕೊಂಡು ಇವಾಗ ವಿಷಲ್ ಬರ್ಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ನಾನು ತೋರಿಸಿದಾಗ ಹೀಗಲ್ಲ ಹಾಗಲ್ಲ ಅಂತ ಹೇಳ್ತಿರ್ತಾರೆ, ಬಟ್ ಅವು ಒಬ್ಬೊಬ್ಬರು ಮನೆ ಪದ್ಧತಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಕಲ್ತಿರ್ತಾರೆ. ಬಟ್ ಟೇಸ್ಟು ತುಂಬ ಆಸಮಾಗಿರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಇದನ್ನು. ಇವಾಗ ನೋಡಿ, ಒಂದು ಎಷ್ಟು ಬೇಕು ರೈಸ್ ಬೇಯೋದಕ್ಕೆ ನೀರು ಹಾಕ್ಕೊಂಡು ವಿಷಲ್ ಬರ್ಸ್ಕೊತಾ ಇದ್ದೀನಿ. ಒಂದು 2ರಿಂದ 3 ವಿಷಲ್ ಬಂದರೆ ಆಯಿತು. ಸ್ವಲ್ಪ ಈ ರೇಷನ್ ಅಕ್ಕಿ ಅಂತ ಏನಂತಾರೆ, ಸೋನಾ ಮಸೂರಿಗಿಂತ ಗದ್ದೆ ಅಕ್ಕಿ, ರೇಷನ್ ಅಕ್ಕಿ ಇದನ್ನು ಉಪಯೋಗಿಸಿದ್ರೆ ಖಾರ ಪೊಂಗಲ್ಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಅದು ವಿಷಲ್ ಬರ್ತಾ ಇರಲಿ. ಒಂದು ಕಡೆ ಖಾರ ಪೊಂಗಲಿ ಕೂಡ ಎಲ್ಲ ಮನೆಯವ್ರಿಗೆ ಸ್ವಲ್ಪ ಹಚ್ಕೊಡಿ ಹಿಂದೆ, ಅವರು ಕೂಡ ಸ್ನಾನ ಮುಗಿಸ್ಕೊಂಬಂದರು. ಅಷ್ಟರಲ್ಲಿ ನಾನು ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಇದು ಹಬ್ಬದ ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ಎಲ್ಲ ವಾಶ್ ಮಾಡ್ಕೊಂಡಿದ್ದೆ ಅಲ್ವಾ, ನಂತರ ನಾನು ತೊಳೆದಿಲ್ಲ. ಅಂದರೆ ವಾರಕ್ಕೊಂದೇ ಸಲ ನಾನು ದೇವ್ರ ಪಾತ್ರೆಗಳನ್ನ ತೊಳೆಯೋದು. ಇವಾಗ ಎಲ್ಲನೂ ಕೂಡ ನಾನು ಹುಣಸೆ ಹುಳಿನ ಇಟ್ಕೊಂಡು ಜೊತೆಗೆ ಪೀತಾಂಬರಿ ಮತ್ತು ಸಬೀನ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹಿತ್ತಾಳೆ ತಾಮ್ರದ್ದು ಇದೆಲ್ಲ ಏನಿದೆ ಅದನ್ನು ಉಜ್ಕೋತೀನಿ. ಈ ಬೆಳ್ಳಿ ಪಾತ್ರೆಗಳನ್ನ ಏನು ನೋಡ್ತಾ ಇದ್ದೀರಾ, ಇದಕ್ಕೆ ನಾನು ಸಾಮಾನ್ಯವಾಗಿ ಹುಣಸೆ ಹಣ್ಣು ಇಡೋದಿಲ್ಲ, ಸ್ವಲ್ಪ ಕಪ್ಪಾಗುತ್ತೆ ಅಂತ ಸ್ವಲ್ಪ ಪೀತಾಂಬರಿ ಮತ್ತು ಸಬೀನ ಹಾಕ್ಕೊಂಡು ಹಾಗೆ ವಾಶ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ದೇವ್ರ ಪಾತ್ರೆಗಳು ಜಾಸ್ತಿ ಇದೆ ನಮ್ಮ ಮನೆಯಲ್ಲಿ, ಸೊ ಇದನ್ನು ವಾಶ್ ಮಾಡೋದೇ ಒಂದು 3/4 ಗಂಟೆ ಆಗುತ್ತೆ ನನಗೆ. ಇನ್ನೊಂದಷ್ಟು ನಮ್ಮ ಮನೆಯವ್ರಿಗೆ ಒರೆಸೋದಕ್ಕೆ ಕೊಟ್ಟಿದ್ದೀನಿ, ತಾಮ್ರದ ಬಿಂದಿಗೆ ಇದನ್ನೆಲ್ಲ ಒರೆಸೋದಕ್ಕೆ ಕೊಟ್ಟಿದ್ದೀನಿ. ಏಕೆಂದರೆ ವಾರಕ್ಕೊಂದು ಸಲ ವಾಶ್ ಮಾಡಿ ನೀರನ್ನು ತುಂಬಿಸಿ ಇಟ್ಕೋತೀನಿ. ನೀರು ಖಾಲಿ ಆಯಿತು ಅಂದರೆ ಮತ್ತೆ ವಾಶ್ ಮಾಡಿ ಮತ್ತೆ ತುಂಬಿಟ್ಕೋತೀನಿ. ಇವಾಗ ಸ್ನೇಹಿತರೆ ನೋಡಿ, ವಿಷಲ್ ಬರ್ಸ್ಕೊಂಡೆ, 3 ವಿಷಲು ಪರ್ಫೆಕ್ಟಾಗಿ ರೈಸ್ ಬೆಂದಿದೆ. ಇವಾಗ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ಸುಮಾರು ವೀಡಿಯೋಗಳಲ್ಲಿ ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸುಮಾರು ಜನ ಟ್ರೈ ಮಾಡಿದ್ದೀರಾ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದೀರಾ. ನಿಮ್ಗೆ ಇಷ್ಟ ಆಯಿತು ಅಂದರೆ ಟ್ರೈ ಮಾಡಿ. ದೇವರ ನೈವೇದ್ಯಕ್ಕೆ ಮಹಾವಿಷ್ಣುವಿಗೆ ಹೇಳಬೇಕು ಅಂದರೆ ವಿಷ್ಣುವಿಗೆ ಏನು ಮೆಣಸಿನಿಂದ ಮಾಡಿದಂತಹ ಅನ್ನ ಅಂದರೆ ಬಹಳ ಪ್ರಿಯ ಅಂತೆ ವಿಷ್ಣುಗೆ. ಹಾಗಾಗಿ ನಾನು ಮಾಡ್ತಾ ಇರ್ತೀನಿ ಯಾವಾಗಲೂ. ನಮ್ಮನೆಯಲ್ಲಿ ಶ್ರಾವಣ ಮಾಸದಲ್ಲಿ ನೈವೇದ್ಯ ಮಾಡಬೇಕು ಅಂತ ಪದ್ಧತಿ ಅಲ್ಲ, ನಾವು ಪ್ರತಿ ಶನಿವಾರ ಕೂಡ ನೈವೇದ್ಯ ಇಡಲೇಬೇಕು. ಅಂದರೆ ಬೇಯಿಸಿದಂತಹ ನೈವೇದ್ಯ ಜೊತೆಗೆ ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲನೂ ಇಡ್ತೀವಿ. ಅದ್ರ ಜೊತೆಗೆ ಪಾಯಸ, ಈ ಥರದ ಅನ್ನ ಸಾಂಬಾರು ಇದೆಲ್ಲ ಏನು ಮಡಿಯಿಂದ ಮಾಡಿರ್ತೀವಿ ಅದು. ಇವಾಗ ಒಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡೆ, ಜೊತೆಗೆ ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸಾಸಿವೆ ಚಿಟಗುಟ್ಟ ನಂತರ ಕರಿಬೇವು ಹಾಕ್ಕೊತಾ ಇದ್ದೀನಿ. ಪೊಂಗಲ್ ಅಂತ ಅಂದಮೇಲೆ ತುಪ್ಪ ಇರಲೇಬೇಕು, ಇಲ್ಲಾಂದರೆ ಅದು ಟೇಸ್ಟು ಅಷ್ಟೊಂದು ಬರೋದಿಲ್ಲ. ಇದ್ರ ಜೊತೆಗೆ ಇಷ್ಟ ಆಯಿತು ಅಂದರೆ ಒಂದೆರಡು ಗೋಡಂಬಿ ಹಾಕ್ಕೊಳ್ಳಿ. ನಾನು ಗಡಿಬಿಡಿನಲ್ಲಿ ಮರೆತು ಬಿಟ್ಟಿದ್ದೀನಿ ಗೋಡಂಬಿನ. ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ, ಜೊತೆಗೆ ತುರಿದಿಟ್ಕೊಂಡಿರುವಂಥ ಶುಂಠಿ, ಹಸಿ ಶುಂಠಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಗೋಡಂಬಿನ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇದಾದ ನಂತರ ಇದಕ್ಕೇನು ಈರುಳ್ಳಿ ಅದೆಲ್ಲ ಏನು ಹಾಕೋದಿಲ್ಲ. ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿರುವಂತಹ ಜೀರಿಗೆ, ಮೆಣಸು ಇವೆರಡೂ ಒಂದೊಂದು ಎರಡೆರಡು ಸ್ಪೂನಷ್ಟು ಸುಮ್ಮನೆ ಕುಟ್ಟಿದ್ದೀನಿ. ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಕ್ರಷ್ ಮಾಡಿ ಅದನ್ನು ಕೂಡ ಇದೇ ಒಗ್ಗರಣೆಗೆ ಹಾಕ್ಕೊಂಡು ಒಂದು ಕಾಲು ಸ್ಪೂನಷ್ಟು ಏನು ಅರಿಶಿಣನ ಹಾಕ್ಕೊಂಡಿದ್ದೀನಿ, ಅಡುಗೆ ಅರಿಶಿನ. ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆನೇ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೇಗ ಆಗೋಗುತ್ತೆ ಸ್ನೇಹಿತರೆ, ಒಂದು 10 ನಿಮಿಷದಲ್ಲೆಲ್ಲ ನಿಮಗೆ ನೈವೇದ್ಯನೂ ರೆಡಿ, ತಿಂಡಿನೂ ರೆಡಿ. ಇದಕ್ಕೆ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಏನು ಹಸಿ ತೆಂಗಿನಕಾಯಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿರೋದು ಸ್ಕಿಪ್ಪಾಗಿದೆ ವಿಡಿಯೋ ಸ್ನೇಹಿತರೆ, ದಯವಿಟ್ಟು ಉಪ್ಪು ಹಾಕೋದನ್ನು ಮರಿಬೇಡಿ. ಈ ಟೈಮಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಕುದಿ ಬರೋದಕ್ಕೆ ಇಟ್ಬಿಡಿ. ಇದು ಒಂದು ಕಡೆ ಕುದಿ ಬರಲಿ. ಇದಾದ ನಂತರ ಇನ್ನೊಂದು ಕಡೆ ಸಿಹಿ ಪೊಂಗಲ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ರೈಸು ಏನು ಅಂದರೆ ಸಿಹಿ ಪೊಂಗಲ್ಗೂ ಆಗುತ್ತೆ, ಖಾರ ಪೊಂಗಲ್ಗೂ ಆಗುತ್ತೆ. ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿರಬಾರ್ದು ಅಷ್ಟೇ. ಇವಾಗ ಇದಕ್ಕೂ ಕೂಡ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಇದು ಅಡುಗೆಗೆ ಅಂತ ಇಟ್ಕೊಂಡಿರೋದೇ ನಂದಿನಿ ತುಪ್ಪ. ದೇವರ ನೈವೇದ್ಯಕ್ಕೆ ಅಂತಲೇ ತುಪ್ಪ ನಾನು ಬೇರೆ ತರಿಸಿ ಇಟ್ಕೊಂಡಿದ್ದೀನಿ. ಪ್ರತಿ ವಾರ ನೈವೇದ್ಯ ಮಾಡಲೇಬೇಕಲ್ವ, ಹಾಗಾಗಿ ತುಪ್ಪ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದಾದ ನಂತರ ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಫ್ರೈ ಆದ ನಂತರ ಇದಕ್ಕೇ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ತುಪ್ಪದಲ್ಲೇ ಆರಾಮಾಗಿ ಕರಗುತ್ತೆ, ಈಗಲೇ ನೀರು ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ನಿಮಗೇನೋ ಬೆಲ್ಲ ಕರಗಿದ ನಂತರ ಬೇಕಿದ್ರೆ ಸ್ವಲ್ಪ ನೀರು ಹಾಕೋಬೋದು ಒಂದು ಸಣ್ಣ ಗ್ಲಾಸಲ್ಲಿ. ಸ್ವಲ್ಪ ನೋಡಿ, ಇವಾಗ ನಿಮ್ಗೆ ತೋರಿಸ್ತೀನಿ ಬೆಲ್ಲ ಹೇಗೆ ಕರಗುತ್ತೆ ಅಂತ. ಬೆಲ್ಲದಲ್ಲಿ ಏನಾದರೂ ಕಲ್ಮಶ ಇದೆ, ಧೂಳಿದೆ ಅನ್ನೋದಾದರೆ ಸಪ್ರೇಟ್ ಕಾಯಿಸಿ ಶೋಧಿಸಿ ಹಾಕ್ಕೋಬೋದು. ನಾನು ಯಾವಾಗಲೂ ಪ್ಯೂರಾಗಿರೋದೇ ತರಿಸಿರ್ತೀನಿ, ಯಾಕೆಂದರೆ ಶನಿವಾರದ ಪೂಜೆ ಅಂದರೆ ಸ್ವಲ್ಪ ಗಡಿಬಿಡಿನಲ್ಲಿ ಬೇಗ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಕಾಯಿಸಿ ಎಲ್ಲ ಹಾಕೋದಕ್ಕೆ ಟೈಮ್ ಇರಲ್ಲ. ಹಾಗಾಗಿ ಬೆಲ್ಲ ಸ್ವಲ್ಪ ಕರಗೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಖಾರ ಪೊಂಗಲಿಗೆ ನೀರು ಕೂಡ ಕುದ್ದು ರೆಡಿಯಾಗಿದೆ. ಇದಕ್ಕಿವಾಗ ರೈಸ್ ಏನು ಕೂಗ್ಸಿದೆ, ಖಾರ ಪೊಂಗಲ್ಗೆ ಎಷ್ಟು ಬೇಕು ಅಷ್ಟು ರೈಸ್ನ ನಾನು ಹಾಕೋತಾ ಇದ್ದೀನಿ.
ಇದಾದ ನಂತರ ಸಿಹಿ ಪೊಂಗಲ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಖಾರ ಪೊಂಗಲ್ಗೆ ಎಷ್ಟು ಬೇಕಷ್ಟು ರೈಸ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟ್ನಲ್ಲಿ ನಿಮಗೆ ಸ್ವಲ್ಪ ಹುಳಿಗೆ ನಿಂಬೆಹಣ್ಣು ಬೇಕು ಅಂದರೆ ಬೇಕಾದ್ರೆ ಒಂದು ಅರ್ಧ ಹೋಳಷ್ಟು ಹಾಕೋಬೋದು, ಚೆನ್ನಾಗೇ ಇರುತ್ತೆ. ಇವಾಗ ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆನಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ. ನೀವು ನೀರು ಹಾಕಿದಾಗ ಇದೇನಪ್ಪ ಅನ್ನ ಒಂದು ಕಡೆ ನೀರು ಒಂದು ಕಡೆ ಆಗಿದೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ನೀವು ಒಂದು 10 ನಿಮಿಷ ಕುದಿಸ್ಬಿಟ್ರೆ ಖಾರ ಬಿಸಿ ಬಿಸಿ ಖಾರ ಪೊಂಗಲ್ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮ್ಮ ಮನೆಯವರಂತೂ ಸಖತ್ತು ಇಷ್ಟ, ಎಷ್ಟು ಹಾಕಿದ್ರೂ ತಿಂತಾನೆ ಇರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕುದಿಸಿ ಲಾಸ್ಟ್ನಲ್ಲಿ ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನ ಹಿಂಡ್ಕೊಂಡ್ರೆ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ನಿಮಗೆ ಬಿಸಿ ಬಿಸಿ ದೇವ್ರ ಪೂಜೆಗೂ ಖಾರ ಪೊಂಗಲ್ ರೆಡಿ ಆಯಿತು, ತಿಂಡಿಗೂ ಕೂಡ ಖಾರ ಪೊಂಗಲ್ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದು ಬಗೆಯಲ್ಲಿ ಮಾಡ್ತಾರೆ, ಬಟ್ ನಾನು ಈ ಥರ ಟ್ರೈ ಮಾಡ್ತೀನಿ. ಅಂದರೆ ನಮ್ಮ ಮನೆಯಲ್ಲಿ ನಾನು ಹೀಗೆ ಮಾಡೋದು, ಹಾಗಾಗಿ ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಇದೇ ರೀತಿಯಾಗಿ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಕೆಲವರು ಅವಲಕ್ಕಿಲಿ ಮಾಡ್ತಾರೆ, ಅದನ್ನು ಕೂಡ ಮಾಡ್ತೀನಿ ನಾನು, ಅದು ತುಂಬಾ ಚೆನ್ನಾಗಿರುತ್ತೆ ಅವಲಕ್ಕಿಲಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳಿಬಿಟ್ಟು ಬಿಸಿ ಬಿಸಿ ಆದಂತಹ ಖಾರ ಪೊಂಗಲು ರೆಡಿ ಆಯಿತು. ಇನ್ನೊಂದು ಕಡೆ ಸಿಹಿ ಪೊಂಗಲ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಈ ಕಡೆ ಸಿಹಿ ಪೊಂಗಲ್ ಕೂಡ ಅಂದರೆ ಬೆಲ್ಲ ಕೂಡ ಕರಗಿತ್ತು, ಸ್ವಲ್ಪ ನೀರು ಹಾಕ್ಕೊಳ್ಳಿ ಬೇಕಾದರೆ, ಅಂದರೆ ಬೆಲ್ಲ ಕರಗಬೇಕಾದ್ರೇ ಹಾಕೋಬೇಕು. ನೀರು ಹಾಕ್ಕೊಂಡು ಸೆಟ್ ಮಾಡಿಕೊಂಡು ಸಿಹಿ ಪೊಂಗಲ್ಗೆ ಇದನ್ನು ಮಿಕ್ಕಿರುವಂತಹ ರೈಸು ಬೇಳೆ ಏನು ಬೇಯಿಸಿದ್ದೀವಿ ಹೆಸರು ಬೇಳೆನ ಇವಾಗ ಸಿಹಿ ಪೊಂಗಲ್ಗೆ ಹಾಕ್ಕೊಳ್ಳಿ. ಸಿಹಿ ಪೊಂಗಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಳಗ್ಗೆನೇ ಗಡಿಬಿಡಿನಲ್ಲಿ ಮಾಡ್ತಾ ಇರೋದ್ರಿಂದ ವೀಡಿಯೋ ಅಷ್ಟು ಮಾಡ್ಕೊಳ್ಳೋಕ್ಕಾಗಿಲ್ಲ. ಇವಾಗ ಒಂದು ಸ್ವಲ್ಪ ತೆಂಗಿನಕಾಯಿ, ಇದ್ರ ಜೊತೆಗೆ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊಳ್ಳಿ, ಯಾಕೆಂದರೆ ಅದು ವೀಡಿಯೋ ಸ್ಕಿಪ್ ಆಗಿದೆ. ಹಾಗಾಗಿ ಸ್ವಲ್ಪ ಏಲಕ್ಕಿ ಪುಡಿ, ತೆಂಗಿನಕಾಯಿ ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಅದು ಮತ್ತು ಇದ್ರ ಜೊತೆಗೆ ಕಾಯಿಸಿದಂತಹ ಹಾಲು ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಂದು 5 ನಿಮಿಷ ಕುದಿಸಿದ್ರೆ ಇದು ಕೂಡ ಸಿಹಿ ಪೊಂಗಲ್ ಕೂಡ ರೆಡಿಯಾಗಿರುತ್ತೆ. ನಿಜ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ನೇಹಿತರೆ, ದೇವಸ್ಥಾನದಲ್ಲಿ ಖಾರ ಪೊಂಗಲು ಸಿಹಿ ಪೊಂಗಲೆಲ್ಲ ಕೊಡ್ತಿರ್ತಾರೆ ನೋಡಿ, ಅಷ್ಟು ಇಷ್ಟೇ ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಸಿಹಿ ಪೊಂಗಲು. ಎಲ್ಲದಕ್ಕಿಂತ ಸಿಹಿ ಪೊಂಗಲ್ ಇದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ ದೇವ್ರ ನೈವೇದ್ಯಕ್ಕೆ. ನಾನು ಸಾಮಾನ್ಯವಾಗಿ ದೇವ್ರ ನೈವೇದ್ಯಕ್ಕೆಲ್ಲ ಈಸಿಯಾಗಿ ಫಾಸ್ಟಾಗಿ ಆಗುವಂತಹ ರೆಸಿಪಿಗಳನ್ನೆಲ್ಲ ಪೂಜೆಗೆ ಮಾಡ್ಕೊಂಬಿಟ್ಟಿರ್ತೀನಿ. ಎಷ್ಟು ಯಾಕೆಂದರೆ ಇವಾಗಿದ್ದ ತಿಂಡಿಗೆ ಇದು ತಿಂಡಿ ರೆಡಿ ಆಗಿದೆಯಾ, ಇದಾದ ಮೇಲೆ ರೋಹಿತು 6:30ಗೆ ತಿಂಡಿ ತಿನ್ನೋಕೆ ಬಂದುಬಿಡ್ತಾನೆ, ಅಷ್ಟರೊಳಗೆ ನನ್ನ ಪೂಜೆ ಆಗಿರಬೇಕು. ಇದನ್ನು ಎತ್ಕೊಂಡು ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಎಲ್ಲ ಮುಗಿಸಿದ್ರೆ ಆಮೇಲೆ ಆರಾಮಾಗಿ ರೋಹಿತು ತಿಂಡಿ ತಿನ್ಕೊಂಡು ಕಾಲೇಜ್ಗೆ ಹೋಗ್ತಾನೆ. ಹಾಗಾಗಿ ತಿಂಡಿ ಸ್ವಲ್ಪ ದೇವ್ರ ನೈವೇದ್ಯಕ್ಕೆ ಇಡುವಂತಹ ತಿಂಡಿಗಳು, ಚಿತ್ರಾನ್ನ, ಹಾಲು ಕೀರು, ಕೆಲವೊಂದು ಸಲ ಅನ್ನ ಸಾಂಬಾರು ಈ ಥರದ್ದೆಲ್ಲ ಮಾಡ್ಕೋತೀನಿ. ಇವಾಗ ಅಲ್ಲಿ ನೋಡಿದ್ರಲ್ವ, ದೇವ್ರ ನೈವೇದ್ಯಕ್ಕೆ ರೆಡಿ ಆಯಿತು ಒಂದು ಕಡೆ. ಈ ಕಡೆ ಅರ್ಧಂಬರ್ಧ ರೆಡಿ ಮಾಡಿದ್ದೆ ದೇವ್ರ ಮನೇನ. ಅಂದರೆ ತಿಲಕ ಎಲ್ಲ ಇಟ್ಟು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ತಿಲಕ ಎಲ್ಲ ಇಟ್ಟು ಹೋಗಿದ್ದೆ. ಇವಾಗ ಎಲ್ಲನೂ ದೇವ್ರ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಮಧ್ಯದಲ್ಲಿ ಇಟ್ಟಿರೋದು ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ದೀರಾ. ಆಲ್ರೆಡಿ ನಾನು ಒಂದು ವೀಡಿಯೋ ಹಾಕಿದ್ದೀನಿ, ನೋಡ್ತೀನಿ. ನೆಕ್ಸ್ಟು ನಿಮಗೆ ಕಾಮಾಕ್ಷಿ ದೀಪದ ಬಗ್ಗೆ ತಿಳಿಸ್ಕೊಡ್ತೀನಿ. ಇವಾಗ ತುಳಸಿ ಮಾಲೆಗಳನ್ನ ತೊಗೊಂಬಂದಿದ್ರು, ಶನಿವಾರ ಅಲ್ವಾ, ಹಂಗಾಗಿ ಎಲ್ಲ ತಿಲಕ ಎಲ್ಲ ಇಟ್ಟು ಹೂವಿನ ಅಲಂಕಾರ ಎಲ್ಲ ಮಾಡ್ಕೊಂಡಿದ್ದಾಯಿತು, ಮಾಡ್ತಾಯಿದ್ದೀನಿ. ಈ ಸುಜಿತ್ ಎದ್ದು ಬಂದು ನಾನು ಕ್ಯಾಮ್ರಾ ಸೆಟ್ ಮಾಡಿ ಇಟ್ಟಿದ್ದೀನಿ. ಅವನೇನು ಮಾಡ್ತಿದ್ದಾನೆ ಅಂದರೆ ಸುತ್ತಲೂ ವೀಡಿಯೋ ಮಾಡ್ತಿದ್ದಾನೆ ನೋಡಿ, ಅವನಿಗೇನೋ ಒಂದು ಖುಷಿ. ಪೂಜೆಗೆಲ್ಲ ರೆಡಿ ಆಯಿತು, ನೋಡ್ತಾ ಇದ್ದೀರಲ್ವ ಎಷ್ಟು ಚಂದವಾಗಿ ರೆಡಿ ಮಾಡಿದ್ದೀವಿ ಅಂದರೆ ತುಂಬ ಹೂಗಳಿತ್ತು, ಎಲ್ಲನೂ ಮುಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ.
ಏ, ಈಗ ಬಿದ್ದು ಅದೇ ಸುಮ್ಮನೆ ಇರಬೇಕು.
ಒಬ್ಬಳ ಕೈಲಂತೂ ಖಂಡಿತ ಸಾಧ್ಯ ಇಲ್ಲ, ಏಕೆಂದರೆ ಒಂದು ಹಬ್ಬ ಮಾಡ್ದಂಗೆ ಆಗುತ್ತೆ ವಾರ ಮಾಡೋದು ಶನಿವಾರ. ಹಾಗಾಗಿ ಮನೆಯವ್ರು ಕೂಡ ತುಂಬ ಹೆಲ್ಪ್ ಮಾಡ್ತಿರ್ತಾರೆ. ನಾನು ದೇವ್ರ ಪಾತ್ರೆ ತೊಳ್ಕೊಟ್ರೆ ಅವರು ಒರೆಸ್ಕೊಳ್ಳೋದು, ತಿಂಡಿಗೆ ಏನಾದರೂ ಬೇಕು ನೈವೇದ್ಯಕ್ಕೆ ಮಾಡೋದಕ್ಕೆ ಅಂದರೆ ಎಲ್ಲ ಹಚ್ಚಿ ರೆಡಿ ಮಾಡೋದು, ಪೂಜೆಗೆ ಏನೇನು ಬೇಕು ಎಲ್ಲ ಪೂಜಾ ರೂಮ್ಗೆ ತಂದಿಡೋದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ ಅವರು. ಒಬ್ಬಳಂತೂ ಖಂಡಿತ ಸಾಧ್ಯ ಇಲ್ಲ. ನಾನು ಸುಮಾರು ಬಾರಿ ಹೇಳಿದ್ದೀನಿ, ನಮ್ಮನೆಯವರು ನನ್ನ ಜೊತೆ ಇಲ್ಲ ಅಂದರೆ ಯಾವುದೇ ಕೆಲಸ ಕೂಡ ಅಪೂರ್ಣ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಇದೆಲ್ಲ ಪೂಜೆಗೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇದೆಲ್ಲ ಆದಮೇಲೆ ದೇವರ ನೈವೇದ್ಯಕ್ಕೆ ಇಟ್ಟು ಹಣ್ಣು ಎಲ್ಲ ಇಟ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕು. ಇವತ್ತೇನು ಅಂದರೆ ತುಂಬ ಲೇಟಾಗಿದ್ದರಿಂದ ರಂಗೋಲಿ ಹಾಕೋದನ್ನು ಮರ್ತು ಬಿಟ್ಟಿದ್ದೀನಿ ಪೂಜಾ ರೂಮ್ನಲ್ಲಿ. ನೋಡ್ತಾ ಇದ್ದೀರಲ್ಲ, ಬೋಳ್ ಬೋಳ್ ಕಾಣಿಸ್ತಾ ಇದೆ, ಅಂದರೆ ರಂಗೋಲಿ ಹಾಕಿಲ್ಲ. ಸಾಮಾನ್ಯವಾಗಿ ನೀವು ಗಮನಿಸಿದಂತಹ ಶನಿವಾರದ ವಾರದ ದಿವಸ ರಂಗೋಲಿನ ಹಾಕಿ ಇರ್ತೀನಿ ನಾನು. ಇವತ್ತು ಮರೆತು ಬಿಟ್ಟಿದ್ದೀನಿ, ಅಂದರೆ ಪೂಜಾ ರೂಮ್ಗೆ ರಂಗೋಲಿ ಮತ್ತು ದೇವ್ರ ರೂಮ್ನಲ್ಲಿ ಹಾಕುವಂಥ ರಂಗೋಲಿ.
ಬರೀ ಮೈಯಲ್ಲಿ ದೀಪ ಹಚ್ಚಬಾರ್ದು.
ಪೂಜೆ ಶುರುವಾಗಿದೆ. ಅಂದರೆ ಮನೆ ದೇವ್ರ ದೀಪ ಕಾಣಿಸ್ತಿದೆಯಲ್ಲ, ಅದನ್ನು ನಮ್ಮ ಮನೆಯವರೇ ಹಚ್ಕೊಟ್ಟು ಮೊದಲನೇದಾಗಿ ಅವರು ಪೂಜೆನ ಸ್ಟಾರ್ಟ್ ಮಾಡಿಕೊಡ್ತಾರೆ. ಅಂದರೆ ಶನಿವಾರ ಗಂಡಸರೇ ಮಾಡ್ಬೇಕು ನಮ್ಮ ಮನೆಯಲ್ಲಿ. ನಾವೇನೇ ಮಾಡಿದ್ರು ಅಷ್ಟೇ, ದೇವರು ದೀಪನ ಶನಿವಾರ ನಾನು ಹಚ್ಚೋಂಗಿಲ್ಲ, ಅವರೇ ಹಚ್ಬೇಕು. ದೀಪ ಎಲ್ಲ ಹಚ್ಕೊಟ್ಟು ಪೂಜೆನ ಸ್ಟಾರ್ಟ್ ಮಾಡಿ ಕೊಡ್ತಾರೆ. ಯಾಕೆಂದರೆ ಮಂಗಳಾರತಿ ಎಲ್ಲ ವೀಲ್ ಚೇರ್ನಲ್ಲಿ ಎಳ್ಕೊಂಡೋಗಿ ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಇನ್ನು ಮಿಕ್ಕಿದ್ದನ್ನು ನಾನು ಮಾಡ್ಕೊಂಡು ಬರ್ತೀನಿ.
ಭವಭಯಹರಣಿ ಪ್ರಹ್ಲಾದ ರಕ್ಷಣೆ ದೇವ ಪೃಥಿವಿ ಜಲಮೂರ್ತಿ ಲಕ್ಷ್ಮೀ ನಾರಸಿಂಹ ಕಲಾಸ್ವರೂಪಿ.
ಇನ್ನು ಪೂಜಾ ರೂಮ್ನಲ್ಲಿ ಇಟ್ಕೊಂಡಿರುವಂಥ ಶ್ಲೋಕದ ಬುಕ್ಕುಗಳನ್ನ ಕೇಳ್ತಾ ಇದ್ರಿ, ಯಾವ್ಯಾವ ಬುಕ್ಸ್ ಇದೆ, ಪ್ರತಿನಿತ್ಯದ ಶ್ಲೋಕಗಳನ್ನ ಕಲಿಯೋದಕ್ಕೆ ಯಾವ್ಯಾವ ಬುಕ್ಸ್ ಇಟ್ಕೊಂಡಿದ್ದೀರಾ ತೋರಿಸಿ ಅಕ್ಕ ಅಂತ ಕೇಳಿದ್ದೀರಾ. ನೆಕ್ಸ್ಟ್ ಬ್ಲಾಗ್ನಲ್ಲಿ ಖಂಡಿತ ಯಾವ್ಯಾವ ಬುಕ್ಸ್ನ ನಾನು ಇಟ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಫೈನಲ್ ಆಗಿ ಈ ರೀತಿಯಾಗಿ ಪೂಜೆ ಎಲ್ಲ ಮುಗಿಸಿದ್ದೀನಿ ನಾನು. ಪ್ರತಿನಿತ್ಯದ ಕಳಶ, ಲಕ್ಷ್ಮೀ ಕಳಶ ಹೀಗೆ ಇರುತ್ತೆ ನಮ್ಮ ಮನೆಯಲ್ಲಿ ನೋಡಿ. ಇಷ್ಟು ಈ ರೀತಿಯಾಗಿ ಪೂಜೆ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನ ತುಮಕೂರಿಗೆ ಹೋಗೋಣ ಅಂತ ಹೊರಟಿದ್ದೀನಿ.
ಇವತ್ತು ಶನಿವಾರ ತುಮಕೂರು ಹೊರಟಿದ್ದೀವಿ.
ಏಂತಕ್ಕೆ ಏನು ಅಂತ ಹೇಳ್ತಾ ಇದ್ದೀನಿ.
ಬೆಳಗ್ಗೆ ಪೂಜೆಗೆ 4 ಗಂಟೆಗೆ ಎದ್ದು ನಿಜ ನಿದ್ದೆ ಬರ್ತಾ ಇದೆ. ನನಗಂತೂ ರೆಸ್ಟ್ ಮಾಡೋಕ್ಕೆ ಟೈಮಿಲ್ಲ ಬೆಳಗ್ಗೆಯಿಂದ. ತುಮಕೂರಿಗೆ ಎಂತಕ್ಕೆ ಅಂತ ಅಂದರೆ ರೋಹಿತ್ಗೆ ಹಬ್ಬಕ್ಕೆ ಬಟ್ಟೆ ಕೊಡಿಸ್ಬೇಕಿತ್ತು. ಅಂದರೆ ಗೌರಿ ಗಣೇಶ ಹಬ್ಬ ಇನ್ನೇನು ಬಂತಲ್ಲ, ಅದಕ್ಕೋಸ್ಕರ ಸುಜಿತ್ಗೂ ರೋಹಿತ್ಗೂ ಬಟ್ಟೆ ತೊಗೊಂಬರ್ಬೇಕು. ಹಾಗಾಗಿ ತುಮಕೂರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡೋಣ. ಆಲೇ 2:30. ಇಲ್ಲೇ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ. ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ನಿದ್ದೆ ಬರ್ತಾಯಿದೆ. ನಿದ್ದೆ ಇರಲಿಲ್ಲ ಅಂತ ಅಂದರೆ ನನಗಂತೂ ಡಾರ್ಕ್ ಸರ್ಕಲ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸುಜಿತ್ತು ಮಲಗಿಲ್ಲ ಬೆಳಗ್ಗೆಯಿಂದ. ಅದು ಇದು ಕೆಲಸ ಮತ್ತು ಒಂಚೂರು ಸ್ಟಿಚಿಂಗ್ ಕೆಲಸ ಇತ್ತು, ಅದನ್ನು ಮಾಡ್ತಾಯಿದ್ದೆ. ಇದಾದಮೇಲೆ ಅಡುಗೆ ಮಾಡಿ ಊಟ ಮಾಡಿ ಹೊರಡ್ತಾ ಇದ್ದೀವಿ. ಬನ್ನಿ ತುಮಕೂರಿಗೆ ಹೋಗೋಣ. ಏನೆಲ್ಲ.
ಸ್ನೇಹಿತರೆ, MG ರೋಡಿಗೆ ಬಂದ್ವಿ. ಒಬ್ರಿಗೆ ಹುಷಾರಿರಲಿಲ್ಲ, ಅವ್ರೂ ನೋಡ್ಕೊಂಬರೋದಿತ್ತು. ಮೇಯ್ನ್ ಬಂದಿದ್ದೆ ಅದು. ಅಂದರೆ ಯಾರಿಗೆ ಏನು ಅಂತ ನಾನು ಹೇಳ್ತಾ ಇಲ್ಲ, ಯಾಕೆ ಅಂತ ಅಂದರೆ ಅಲ್ಲಿ ಹೇಳೋದು ಅವ್ರಿಗಿಷ್ಟ ಇಲ್ಲ, ಹಂಗಾಗಿ ನಾನು ಹೇಳ್ತಾ ಇಲ್ಲ. ಅವ್ರನ್ನ ನೋಡಿಕೊಂಡು ನಾನು ಈಗ MG ರೋಡಿಗೆ ಬರ್ತಾಯಿದ್ದೀನಿ. MG ರೋಡ್ನಲ್ಲಿ ಬಂದು ರೋಹಿತ್ಗೂ ಸುಜಿತ್ಗೂ ಬಟ್ಟೆ ತೊಗೋಬೇಕು. ಹಾಗಾಗಿ ಆಮೇಲೆ ಮೇಯ್ನು ಸುಜಿತ್ಗೆ ಸೋಮವಾರ ಏನು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಸ್ಕೂಲ್ನಲ್ಲಿ ಕೃಷ್ಣನ ಒಂದು ಏನು ಡ್ರೆಸ್ನ ಹಾಕಿ ಕಳಿಸಿ ಅಂತ ಡೈರಿನಲ್ಲಿ ಹಾಕಿ ಕಳಿಸಿದ್ದಾರೆ. ಹಾಗಾಗಿ ಆ ಡ್ರೆಸ್ ಕೂಡ ನಾನು ತೊಗೋಬೇಕು. ಹಾಗಾಗಿ ನಾನು ತುಮಕೂರಿಗೆ ಬಂದೆ. ರೋಹಿತ್ಗೆ ಯಾವ ಶಾಪ್ನಲ್ಲಿ ನಾವು ಬಟ್ಟೆ ತೊಗೋತೀವಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಶಾಪ್ ಇನ್ ಅಂತ ಹೇಳ್ಬಿಟ್ಟು, ಅಂದರೆ ಶಾಂತಾ ಬ್ಯಾಂಗಲ್ಸ್ ಏನು ಬರುತ್ತೆ ಅದ್ರ ಪಕ್ಕದಲ್ಲೇ ಇರುವಂಥದ್ದು. ಅಂದರೆ ಉತ್ಸವಲ್ಲಿಯೂ ಕೆಲವೊಂದು ಸಲ ಸುಜಿತ್ಗೆ ಡೈಲಿ ವೇರಿಗೆ ಬಟ್ಟೆಗಳು ತೊಗೋತೀವಿ. ಉತ್ಸವ ಅಂತ ಒಂದು ಅಂಗಡಿ ಇದೆ ಮುಸ್ಲಿಮ್ಸ್ದು, ಅದ್ರ ಪಕ್ಕ ಒಂದು ಶಾಪ್ ಇನ್ ಅಂತ ಇದೆ. ಇದು ಸುಮಾರು ಟೈಮ್ ನಾವು ಇಲ್ಲಿ ತೊಗೊಂಡಿದ್ದೀವಿ. ಅಂದರೆ ಬಟ್ಟೆ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ರೋಹಿತ್ಗೆ ತುಂಬ ಇಷ್ಟ ಆಗುತ್ತೆ ಬಟ್ಟೆಗಳು ಇವ್ರ ಶಾಪ್ನಲ್ಲಿ. ನಾವು ಸುಮಾರು ಬಾರಿ ತೊಗೊಂಡಿದ್ದೀವಿ. ಸುಜಿತ್ತು ಯಾಕೆ ಮುಖ ಹಾಗೆ ಬಾಡ್ಕೊಂಡಿದ್ದಾನೆ ಅಂದರೆ, ತುಮಕೂರಿಗೆ ಬಂದಿದ್ದ ತಕ್ಷಣ ಅವನಿಗೆ ಗೊತ್ತಾಗ್ಬಿಡುತ್ತೆ, ಅವನು ನಮ್ಮ ಅಣ್ಣನ ಹತ್ರ ಹೋಗಬೇಕು ಅಂತ ಹಠ ಮಾಡೋಕ್ಕೆ ಶುರು ಮಾಡ್ತಾನೆ. ನಂಗೆ ಗೊತ್ತಿಲ್ಲ ನಮ್ಮ ಅಣ್ಣನ ಯಾಕೆ ಅಷ್ಟೊಂದು ಹಚ್ಕೊಂಡಿದ್ದಾನೆ ಅವನು ಅಂತ. ಎಲ್ಲ ಮಕ್ಕಳು ಅಷ್ಟೇ, ಮಾವದಿರು ಅಂತಂದರೆ ಬಹಳ ಪ್ರೀತಿ. ಹಾಗೇ ಸುಜಿತ್ಗೆ ತುಮಕೂರಿಗೆ ಎಂಟ್ರ್ ಆಗ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ, ಮಾಮ ತುಮಕೂರು ಮಾಮ ತುಮಕೂರು ಅಂತ ಅಳಕ್ಕೆ ಶುರು ಮಾಡಿದ್ದಾನೆ ನೋಡಿ. ಏನೇನೋ ಹೇಳಿ ಸುಮ್ಮನೆ ಮಾಡಿದ್ದೀನಿ ಅವನಿಗೆ.
ಒಂದು ಹಳೇ ಫೋನ್ ಇದೆ ಮನೆಯಲ್ಲಿ ಕೆಟ್ಟೋಗಿರೋದು, ಅದನ್ನು ನೋಡಿ ಎತ್ಕೊಂಬಂದಿದ್ದಾನೆ. ಅಂದರೆ ರೋಹಿತ್ ಏನು ಮಾಡ್ತಾನೆ ಅದನ್ನೇ ಇವನು ಫಾಲೋ ಮಾಡಬೇಕು. ಅವನು ಫೋನ್ ಇಟ್ಕೊಂಬಂದಿದ್ದಾನಲ್ವ, ಅದಕ್ಕೆ ಇವನು ಫೋನ್ ಇಟ್ಕೊಂಬಂದಿದ್ದಾನೆ. ಶೂ ಹಾಕ್ಕೊಂಡು ವಾಚ್ ಹಾಕ್ಕೊಂಡು ಏನು ಸ್ಟೈಲ್ ಮಾಡ್ತಾನೆ ಅಂದರೆ ನಮ್ಮ ಸುಜಿತ್ತು ಇವಾಗಲೇ ನೋಡಬೇಕು ನೀವು. ಅವ್ನು ರೋಹಿತ್ ಏನೇನು ಮಾಡ್ತಾನೆ ಅದೆಲ್ಲ ಮಾಡಬೇಕು. ಹೋಗಿದ್ದ ಕಡೆ ಎಲ್ಲ ಫೋನ್ ಹೊತ್ಕೊಂಡು ನಿಂತ್ಕೊಳ್ಳೋದು. ರೋಹಿತ್ ತೋರಿಸ್ತಿದ್ದಾನೆ ಈ ಥರ ಬಟ್ಟೆ ಕೊಡಿ, ಇದರಲ್ಲಿ ಫೋನಲ್ಲಿ ತೋರಿಸ್ತಿದ್ದಾರೆ, ಇವನು ಅವ್ರಿಗೆ ತೋರಿಸ್ತಿದ್ದಾರೆ. ಈ ಮಾಮ ನನಗೂ 2 ಪ್ಯಾಂಟ್ ಕೊಡಿ ಅಂತ ಹೇಳ್ತಿದ್ದಾನೆ ಅವ್ರಿಗೆ. ಯಾರಿಗಾದರೂ ಆಗಲಿ ಮಾತಾಡಿಸ್ಬಿಡ್ತಾನೆ, ನಾವು ಹೇಳ್ಕೊಡೋದೇ ಬೇಡ. ಸ್ವಲ್ಪ ನಮ್ಮ ಅಣ್ಣನ ಥರ ಇರೋರಿಗೆಲ್ಲ ಮಾಮ ಅಂತ ಕರೀತಾನೆ, ಕೆಲವ್ರಿಗೆ ರೋಹಿತ್ ಥರ ಇರೋರಿಗೆ ಅಣ್ಣ ಅಂತ ಕರೀತಾನೆ, ಸ್ವಲ್ಪ ಏಜ್ ಆಗಿರೋರಿಗೆ ಅಂಕಲ್ ತಾತ ಅಂತ ಕರೀತಾನೆ. ನೋಡಿ, ಬಟ್ಟೆನೇ ತೊಗೊಂಡ್ವಿ. ರೋಹಿತ್ಗೆ ಏನೋ ಪರ್ಫ್ಯೂಮ್ ಒಂದು ಗಿಫ್ಟಾಗಿ ಕೊಟ್ಟರು. ನೋಡ್ತಾ ಇದ್ದೀರಲ್ಲ ಶಾಪ್ ನೇಮು, ಇದು MG ರೋಡ್ನಲ್ಲೇ ಬರ್ತಕ್ಕಂಥದ್ದು. ಇನ್ನು ನಾನೀಗ ಶಾಂತ ಬೆಂಗಲ್ಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಸುಜಿತ್ಗೆ ಕೃಷ್ಣನ್ ಡ್ರೆಸ್ಗಳೆಲ್ಲ ಅವೈಲೇಬಲ್ ಇದೆ ಈ ಶಾಪ್ನಲ್ಲಿ, ಹಾಗಾಗಿ ಇಲ್ಲಿ ತೊಗೊಳ್ಳೋಣ ಅಂತ ಹೋದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ರಶ್ ಇರುತ್ತೆ ಸ್ನೇಹಿತರೆ ಇವ್ರ ಅಂಗಡಿ ಅಂದರೆ, ಈ ಶಾಪು ರಾಮ ಯಾವಾಗ ಹೋದರೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಯಾವಾಗಲೂ ಗಿಜಿ ಗಿಜಿ ಗಿಜಿ. ಇವಾಗ ಸುಜಿತ್ಗೆ ನೋಡಿಕೊಂಡು ಕೃಷ್ಣನ್ ಡ್ರೆಸ್ಸು ಅದಕ್ಕೆ ಬೇಕಾಗಿರುವಂಥ ಕೆಲವೊಂದು ಐಟಮ್ಸು ಇದನ್ನೆಲ್ಲ ತೊಗೊಂಡು ಇವಾಗ ಅಲ್ಲಿಂದ ನಾನು ಹೊರಡ್ತಾ ಇದ್ದೀನಿ. ಇನ್ನೊಂದು ಏನಾಯಿತು ಅಂತ ಹೇಳ್ತೀನಿ ನಾನು ನಿಮಗೆ. ನಾವು ತೊಗೊಂಡು ಹೊರಟ್ವಿ. ಈ ಥರ ಒಂದು ಸಿಗ್ನಲ್ ಬಿತ್ತು. ಸಿಗ್ನಲ್ ಮುಂದೆ ನಮ್ಮ ಮುಂದೆ ಒಬ್ಬರು ಲೇಡೀಸ್ ಹೋಗ್ತಾಯಿದ್ರು ಬೈಕ್ನಲ್ಲಿ. ಅವರು ನಮ್ಮ ಕಾರ್ನ ಗಮನಿಸ್ತಾನೇ ಹೋಗ್ತಾಯಿದ್ರು. ನಾನು ಯಾರು ಇವರು ಈ ಥರ ನಮ್ಮ ಕಾರು ಗಾಡಿ ಎಲ್ಲ ಗಮನಿಸ್ತಾ ಇದ್ದಾರೆ ಅಂತ ಸ್ವಲ್ಪ ಡೌಟ್ ಬಂತು. ಬಟ್ ಸಿಗ್ನಲ್ ಬಿದ್ದಿದ ತಕ್ಷಣ ಅವರು ಗಾಡಿಯಿಂದ ಇಳಿದು ಓಡಿ ಬಂದು ನನ್ನ ಕಾರಲ್ಲಿ ಕೂತಿರೋದನ್ನು ನೋಡಿ ನನ್ನ ಕರೆದು, ನೀವೇ ಅಲ್ವಾ ಶ್ವೇತಾ ಅವರು ಗುಬ್ಬಿಯಿಂದ ನೀವು ಯೂಟ್ಯೂಬ್ ಮಾಡ್ತಿರೋರು ನೀವೇ ಅಲ್ವಾ ಅಂತ ಕೇಳಿದ್ರು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂತಂದರೆ, ನನ್ನ ಕಾರ್ನ ನೋಡಿ, ನಾನು ಅದರಲ್ಲಿ ಕೂತಿರೋದನ್ನು ನೋಡಿ, ನನ್ನ ಮುಂದೆ ಹೋಗ್ತಿರೋ ಅಂಥವ್ರು ಗಮನಿಸಿ ಸಿಗ್ನಲಲ್ಲಿ ಪಾಪ ಇಳಿದು ಬಂದು ನನ್ನ ಗುರುತಿಸಿ ಮಾತಾಡಿಸಿದ್ರು. ಪಾಪ ಅವ್ರ ಹೆಸ್ರನ್ನ ನಾನು ಕೇಳೋದನ್ನು ಮರೆತು ಬಿಟ್ಟೆ, ಸಾರಿ. ನೀವೇನಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಖಂಡಿತ ನಿಮ್ಮ ಹೆಸ್ರನ್ನ ನನ್ನ ಕಮೆಂಟ್ನಲ್ಲಿ ಹಾಕಿರಿ ಸ್ನೇಹಿತರೆ. ಗುರುತಿಸಿ ಮಾತಾಡ್ಸಿದ್ರಲ್ಲ, ತುಂಬ ಖುಷಿ ಆಯಿತು. ಇವಾಗಂತೂ ಹೊರಗಡೆ ಹೋದರೆ ಸುಮಾರು ಜನ ನನ್ನನ್ನು ಗುರುತಿಸಿ ನೀವು ಯೂಟ್ಯೂಬರ್ ಅಲ್ವಾ ಅಂತ ನನ್ನನ್ನು ಕರೆದು ಮಾತಾಡಿಸ್ತೀರಾ. ನಿಮ್ಮ ಎಲ್ಲ ಪ್ರೀತಿಗೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನಗೆ ಖುಷಿ, ತುಂಬ ಖುಷಿ ಆಯಿತು. ನನಗೆ ಅವರು ಪರ್ಸ್ನಲಾಗಿ ಅಲ್ಲಿ ಇಳಿದು ಬಂದು ನನ್ನನ್ನು ಮಾತಾಡಿಸ್ಕೊಂಡು ಹೋದ್ರಲ್ಲ, ಎಷ್ಟು ಖುಷಿ ಆಯಿತು ಅಂತಂದರೆ. Thank you, thank you so much. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.